ಇನ್ನು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹುತ್ತಿಟ್ಟಿರುವಂಥ ಒಂದು ಶವ, ನೂರಾರು ಶವ, ಆ ರೀತಿ ಈ ರೀತಿಯಾಗಿ ಮೊದಲನೇದಾಗಿ ಒಂದಿಷ್ಟು ಆರೋಪ ಕೇಳಿ ಬಂತು. ಆರೋಪ ಕೇಳಿ ಬರ್ತಿದ್ದ ಹಾಗೆ ಇದೀಗ ಒಂದಿಷ್ಟು ಬೆಳವಣಿಗೆ ಆಗ್ತಾ ಇದ್ದಾರೆ. ಸಾಕಷ್ಟು ನಿಷ್ಪಕ್ಷವಾದಂಥ ತನಿಖೆ ಆಗಬೇಕು ಅಂತ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವಿಯನ್ನ ಮಾಡಿದ್ದಾರೆ. ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ ಅಲ್ಲಿ ಆಗ್ತಾ ಇರುವಂತಹ ಘಟನೆಗಳ ಬಗ್ಗೆ ಕೊಂದವ್ರು ಯಾರ್ರೀ, ಕೊಂದವ್ರು ಯಾರಾದ್ರೂ ಇದ್ದೇ ಇರ್ತಾರಲ್ಲ, ಈ ಕೊಂದವರ ಬಗ್ಗೆ ಒಂದಿಷ್ಟು ಸುಳಿವನ್ನ ಸಿಗ್ತಾ ಇಲ್ಲ. ಎಷ್ಟು ವರ್ಷಗಳಾದ್ರೂ ಕೂಡ ಒಂದಿಷ್ಟು ನ್ಯಾಯ ಸಿಗುವಂತ ಕೆಲಸ ಆಗ್ತಾ ಇಲ್ಲ ಅಂತಂದ್ರೆ ಏನ್ ಮಾಡೋದು ಹೇಳಿ ನೋಡಿ. ನೀವು ಎನ್ ಐ ಕೊಡ್ತಿರೋ, ಸಿ ಬಿ ಐ ಕೊಡ್ತಿರೋ, ಅಥವಾ ಎಸ್ ಐ ಟಿಗೆ ಇನ್ನೊಂದು ತಂಡ ರಚನೆ ಮಾಡ್ತಿರೋ ಗೊತ್ತಿಲ್ಲ ನಮಗೆ. ಆದ್ರೆ ಅಲ್ಲಿ ಆಗಿರುವಂತ ಒಂದಿಷ್ಟು ಘಟನೆಗಳಿಗೆ ನ್ಯಾಯ ಸಿಗಬೇಕು. ನ್ಯಾಯ ಸಿಗಬೇಕು ಅಂತಂದ್ರೆ ನಿಜವಾಗ್ಲೂ ಬೇರೆ ಬೇರೆ ಕೇಸ್ಗಳಲ್ಲಿ ಒಂದು ವರ್ಷನೂ ಎರಡು ವರ್ಷದಲ್ಲಿ ಆರೋಪಿಗಳು ಸಿಕ್ಬಿಡ್ತಾರೆ. ಆದ್ರೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಕೂಡ ಯಾರು ಸಿಗ್ತಾ ಇಲ್ಲ. ಹತ್ತು ವರ್ಷ, ಹನ್ನೆರಡು ವರ್ಷ, ಹದಿಮೂರು ವರ್ಷ ಆದರೂ ಕೂಡ ಒಂದಿಷ್ಟು ಕೇಸ್ಗಳಿಗೆ ಇತ್ಯರ್ಥ ಆಗ್ತಾ ಇಲ್ಲ ಅಂತಂದ್ರೆ ಏನಾಗ್ತಾ ಇದೆ ಹಾಗಾದ್ರೆ? ಏನು ಅಲ್ಲಿ ಒಂದ್ ಕಡೆ ಬೇರೆಯವರಿದ್ದಾರೆ, ಇವರಿದ್ದಾರೆ, ಅವರಿದ್ದಾರೆ, ಈ ರೀತಿ ಮಾತುಗಳು ಸಹಜವಾಗಿ ರೋಷಣೆ ಕೇಳಿ ಬರ್ತಾ ಇರುವಂಥದ್ದು.
ಹ್ಮ್ ಹೌದು.
ಆದರೆ ಇದೀಗ ಸಿ ಎಂ ಅವರಿಗೆ ಮನವಿ ಮಾಡಿದ್ದಾರೆ.
ಹ್ಮ್
ಮೊದಲನೇದಾಗಿ ಏನೆಲ್ಲ ಹೇಳಿದ್ದಾರೆ, ಅದ್ರ ಜೊತೆಗೆ ಮನವಿಯಲ್ಲಿ ಏನೇನು ಪತ್ರ ಇದೆ ಅನ್ನೋದು ಕೂಡ ಗಮನಿಸ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಒಂದಿಷ್ಟು ಬ್ರೇಕಿಂಗ್ ಇದೆ. ಎಸ್, ಧರ್ಮಸ್ಥಳ ಶವ ಹೂತಾಟ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಿಎಂಗೆ ಮನವಿಯನ್ನ ಮಾಡಿದ್ದಾರೆ. ಎಸ್ ಐ ಟಿ ಪಾರದರ್ಶಕ ತನಿಖೆಗಾಗಿ ಸಿಎಂ ಅವರಿಗೆ ಮನವಿಯನ್ನ ಮಾಡಿರುವಂಥದ್ದು. ನೋಡಿ, ಈ ಹತ್ತು ಹತ್ತೊಕ್ಕಗಳ ಮಂಡಿಸುವ ಬಗ್ಗೆ ಹೋರಾಟಗಾರರು ಒಂದಿಷ್ಟು ಮನವಿಯನ್ನ ಮಾಡಿದ್ದಾರೆ. ಧರ್ಮಸ್ಥಳ ತನಿಖೆಯಲ್ಲಿ ಎಸ್ ಐ ಟಿಯ ಸ್ವತಂತ್ರದ ರಕ್ಷಣೆ ಇದೆ. ನೋಡಿ, ಸ್ವತಂತ್ರವಾಗಿ ಹೋರಾಟ ಅಲ್ಲಿ ಒಂದಿಷ್ಟು ತನಿಖೆ ಮಾಡೋದಕ್ಕೆ ಅವರಿಗೆ ಸ್ವತಂತ್ರವಾಗಿ ಬಿಟ್ಬಿಡಿ, ಒತ್ತಡ ತೊಡಕು ಇಲ್ಲದಂತೆ ಮುಕ್ತವಾಗಿ ಕಾರ್ಯನಿರ್ವಹಿಸಬೇಕು. ಹಿಂದಿನ ಸಾವಿನ ಪ್ರಕರಣಗಳ ಬಗ್ಗೆ ಮರು ತನಿಖೆ ಆಗಬೇಕು. ಸೌಜನ್ಯ ಕೇಸ್ನಲ್ಲಿ ಲೋಪ ಎಸಗಿದ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಆಗಬೇಕು. ವಿವಿಧ ಮಹಿಳಾ ಒಕ್ಕೂಟಗಳ ಸದಸ್ಯರಿಂದ ಸಿಎಂ ಅವರಿಗೆ ಮನವಿಯನ್ನ ಮಾಡಿದ್ದಾರೆ. ಕೊಂದವ್ರು ಯಾರು ಅಂತ ಈಗ ಅಭಿಯಾನ ಒಂದು ಕಡೆ ಮಾಡೋದಕ್ಕೆ ಸದಸ್ಯರು ಮುಂದಾಗಿದ್ದಾರೆ.
ಹ್ಮ್
ಪ್ರಮುಖವಾಗಿ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಮತ್ತೆ ಎಸ್ ಐ ಟಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಷ್ಪಕ್ಷವಾದಂಥ ತನಿಖೆ ಮಾಡ್ತಾ ಇದ್ದಾರೆ ಅಂತ ನಾವೆಲ್ಲರೂ ಕೂಡ ಅನ್ಕೊಳ್ತಾ ಇದ್ದೀವಿ. ಒಂದ್ ಕಡೆ ಭರವಸೆಯೂ ಕೂಡ ಇದೆ.
ಹ್ಮ್
ಆ ಭರವಸೆ ಎಲ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಆ ಹುಸಿಯನ್ನ ಮಾಡಲ್ಲ ಅಂತ ಒಂದು ನಂಬಿಕೆ ಇದೆ.
ಹೌದು.
ಈಗ ಮತ್ತೆ ಯಾಕೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅವಾಗ ತಾನೇ ಹೇಳ್ದ ಹಾಗೆ ರೋಶ್ನಿ, ನಾವು ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ಬಹಳ ವರ್ಷಗಳಿಂದ ಹಳೆ ಕೇಸ್ಗಳು, ವೇದವಲ್ಲಿ ಕೇಸು, ಆ ಕೇಸು, ಈ ಕೇಸು ಅಂತ ಎಲ್ಲ ಮಾತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಯಾವುದಕ್ಕೂ ಕೂಡ ಸರಿಯಾದಂಥ ತನಿಖೆ ಆಗಲಿಲ್ಲ, ಸರಿಯಾದಂಥ ಆರೋಪಿಗಳು ಯಾರು ಅಂತ ಅವರಿಗೆ ಸಿಗ್ಲಿಲ್ಲ, ಆ ಆರೋಪಿಗಳಿಗೆ ಶಿಕ್ಷೆ ಆಗ್ಲಿಲ್ಲ.
ಹ್ಮ್
ಈ ರಾಜ್ಯದವನ ಆರೋಪಿನೋ ಬೇರೆ ರಾಜ್ಯದವನ ಆರೋಪಿನೋ ಏನೇ ಆದರೂ ಕೂಡ ನೋಡಿ, ನಾವು ಪೊಲೀಸ್ ಇಲಾಖೆ ಒಂದೊಂದು ಕೇಸ್ನಲ್ಲಿ ಹೆಂಗೆ ಅಂತಂದ್ರೆ, ಏನಾದರೂ ಒಂದಿಷ್ಟು ಮರ್ಡರ್ ಕೇಸ್ಗಳಾದಂಥ ಸಂದರ್ಭದಲ್ಲಿ ಒಂದಿತ್ತು ಅತ್ಯಾಚಾರ ಆದಂಥ ಸಂದರ್ಭದಲ್ಲಿ ಸಡನ್ ಆಗಿ ಒಂದು ವರ್ಷದಲ್ಲೋ ಎರಡು ವರ್ಷದಲ್ಲಿ ಹಿಡಿದ್ಬಿಟ್ಟು ಅವ್ರನ್ನ ತನಿಖೆಯನ್ನ ಮಾಡಿಬಿಟ್ಟು ಶಿಕ್ಷೆಯನ್ನ ಕೊಡಿಸುವಂತ ಕೆಲಸ ಆಗ್ತಾ ಇದೆ.
ಹ್ಮ್
ಆದ್ರೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾಕೆ ಎಡವುತ್ತಾ ಇದ್ದಾರೆ? ಯಾಕೆ ಇಲ್ಲಿ ಎಡುವಂತ ಕೆಲಸ ಆಗ್ತಾ ಇದೆ?
ಅಲ್ಲಲ್ಲ, ಯಾಕೆ ಅಂತಂದ್ರೆ ಬೇರೆ ಕೇಸ್ ತರ ಬೇರೆ ಕೇಸ್ ರೀತಿ ಇಲ್ಲಲ್ಲ Dharmasthala case.
ಓಕೆ
ಬೇರೆ ಕೇಸ್ಗಳೇ ಒಂಥರ ಇದೆ ಅಂತಂದ್ರೆ ಎಲ್ಲಾ ಕೇಸ್ಗಳು ಒಂದ್ ಸೈಡ್ ಅಂತಂದ್ರೆ ಧರ್ಮಸ್ಥಳ ಕೇಸೇ ಒಂದ್ ಕಡೆ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಯಾಕಂದ್ರೆ ಅಂತ ಕೇಸ್ ಅದು. ಆಮೇಲೆ ನೋಡಿ, ಕೊಂದವರು ಯಾರು ಅನ್ನುವಂತ ಪ್ರಶ್ನೆ ಕೋಟಿ ಕೋಟಿ ಜನ ಕೇಳಿದ್ದಾರೆ ಈ ವಿಚಾರದಲ್ಲ, ಲಕ್ಷ ಲಕ್ಷ ಕೋಟಿ ಕೋಟಿ ಜನ ಕೇಳಿದ್ದಾರೆ.
ಎಸ್ ಕೋಟಿ ಕೋಟಿ
ಒಂದು the Soujanya case ಇರ್ಬೋದು ಅಥವಾ ಧರ್ಮಸ್ಥಳ ಕೇಸ್ ಇರ್ಬೋದು. ಅಂದ್ರೆ ಎಸ್ ಐ ಟಿ ಇವಾಗ ತನಿಖೆ ಇನ್ನೂ ಕೂಡ ಜಾರಿಯಲ್ಲಿದೆ ಜಾರಿಯಲ್ಲಿದೆ ಹೌದು, ಸದ್ಯ ಈಗಲೂ ಕೂಡ ಗೊತ್ತೇ ಆಗ್ಲಿಲ್ಲ ಅದು ಎಲ್ಲಿವರೆಗೂ ಹೋಗಿದೆ, ಏನ್ ಆಗಿದೆ, ಎಲ್ಲಿ ತಲುಪಿದ್ದಾರೆ, ಮುಂದೆ ಏನಾಗುತ್ತೆ, what next ಅಂತ ಇವತ್ತುವರೆಗೂ ಆನ್ಸರ್ ಸಿಗ್ಲಿಲ್ಲ.
ಎಸ್
ಅದ್ರಲ್ಲೂ ಕೂಡ ಸೌಜನ್ಯ ಕೇಸ್ ಅಂತೂ ಗೊತ್ತಲ್ಲ, ಸೌಜನ್ಯ ಕೇಸಲ್ಲಿ ಇಷ್ಟು ವರ್ಷ ಆಗೋಗಿದ್ರು ಕೂಡ ನಿಮ್ಗೆ ಯಾರು ಅಂತ ಗೊತ್ತಾಗಿಲ್ಲ, ಶಿಕ್ಷೆ ಸಿಕ್ಕಿಲ್ಲ ಅಂತಂದ್ರೆ ಇವಾಗ ಬಂದು ಕೊಂದವ್ರು ಯಾರು ಅಂತ ಹೇಳಿ ನೀವು ಇದಕ್ಕೆ ನೀವು ನ್ಯಾಯ ಸಿಗಬೇಕು ಅಂತ ಹೇಳಿ ನೀವು ಸಿ ಎಂ ಸಿದ್ದರಾಮಯ್ಯ ಹತ್ರ ನೀವು ಮನವಿ ಮಾಡ್ಕೊಂಡ್ರೆ ನಿಜವಾಗ್ಲೂ ಅನ್ಸುತ್ತಾ ಸಿರಾಜ್ ನಿಮ್ಗೆ ಇದ್ರಲ್ಲಿ ನ್ಯಾಯ ಸಿಗಬಹುದು ಅಥವಾ ಮುಂದಿನ ದಿನಗಳಲ್ಲಿ ಇದಕ್ಕೆ ಒಂದು ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ? ನನಗಂತೂ ನಂಬಿಕೆ ಇಲ್ಲಪ್ಪ, ನನ್ನ ಅಭಿಪ್ರಾಯ ಹೇಳ್ತೀನಿ ನೋಡಿ.
ಹ್ಮ್ ಹ್ಮ್
ಓಕೆ, ಎಸ್ ಐ ಟಿ ಕೇಸಲ್ಲಿ ಬಹುಶಃ ಏನೋ ಒಂದು ಆಗ್ಬೋದು ಅಂತ ಅನ್ಸುತ್ತೆ.
ಹ್ಮ್
S I T case okay, ಒಂದ್ ಸ್ವಲ್ಪ ಒಳ್ಳೆ ತನಿಖೆ ನಡೀತಾ ಇದೆ, ಇನ್ನು ಮುಂದುವರಿತಾ ಇದೆ, ನೋಡ್ಬೇಕು ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಆದ್ರೆ ಸೌಜನ್ಯ ವಿಚಾರ ಅಂತ ಬಂದಾಗ ಸೌಜನ್ಯ ಕೇಸಲ್ಲಿ ಲೋಪ ಎಸಗಿದವರ ಅಧಿಕಾರಿಗಳ ಮೇಲೆ ಕ್ರಮ ಆಗ್ಬೇಕು ಅಥವಾ ಸೌಜನ್ಯಕ್ಕೆ ನ್ಯಾಯ ಸಿಗ್ಬೇಕು. ಓಕೆ, ನ್ಯಾಯ ಸಿಗ್ಬೇಕು ಅನ್ನುವಂಥದ್ದು ನಾವು ಕೊನೆ ಉಸಿರಿರೋವರೆಗೂ ಇದನ್ನೇ ಹೇಳ್ತೀವಿ, ನ್ಯಾಯ ಸಿಗ್ಲೇಬೇಕು ಸೌಜನ್ಯ ವಿಚಾರದಲ್ಲಿ.
ಎಸ್
ಆದ್ರೆ ನನಗೆ ಒಂದು ಪರ್ಸೆಂಟ್ ಕೂಡ ನಂಬಿಕೆ ಇಲ್ಲ, ಇಷ್ಟು ವರ್ಷ ಆದ್ಮೇಲೆ ಬಹುಶಃ ಆ ನ್ಯಾಯ ಸಿಗ್ಬೋದು, ಈ ಒಂದು ಕೇಸಲ್ಲಿ ಏನೋ ಒಂದು ಇತ್ಯರ್ಥ ಆಗ್ಬೋದು ಅಂತ ಹೇಳಿ ನನಗಂತೂ ನಂಬಿಕೆ ಇಲ್ಲ.
ಈಗ ಸಿ ಎಂ ಅವ್ರನ್ನ ಭೇಟಿ ಆಗಿರುವಂಥ ಒಂದಿಷ್ಟು ಮಹಿಳಾ ನಿಯೋಗದ ಫೋಟೋಗಳಿದ್ದಾವೆ, ಅದು ಕೂಡ ಒಂದಿಷ್ಟು ಬಳಸ್ಕೊಂಬಿಡಿ.
ನಿಮಗೇನ್ ಅನ್ಸುತ್ತೆ? ಹ್ಮ್
ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ ನಾವೆಲ್ಲರೂ ಕೂಡ ಅನ್ಕೋತೀವಿ ಈ ಪ್ರಕರಣಗಳು ಇಷ್ಟೇ, ಇಲ್ಲಿಗೆ ಮುಗ್ದೋಯ್ತು, ಅಲ್ಲಿಗೆ ಮುಗ್ದೋಯ್ತು, ಇಲ್ಲಿಗೆ ಮುಗ್ದೋಯ್ತು ಅಂತ ನಾವೆಲ್ಲರೂ ಕೂಡ ಅನ್ಕೋತೀವಿ.
ಹ್ಮ್
ಕಾನೂನನ್ನ ನಂಬ್ತೀವಿ ನಾವು, ಹೌದಪ್ಪ, ಈ ನೆಲದ ಕಾನೂನನ್ನ ಗೌರವಿಸ್ತೀವಿ. ಯಾಕೆ ಅಂತಂದ್ರೆ ನೋಡಿ, ಕೊಂದವರು ಯಾರು ಅಂತ ಈ ಅಭಿಮಾ ಅಭಿಯಾನ ಆರಂಭ ಆಗ್ತಾ ಇದೆಯಲ್ಲ, ಈ ಅಭಿಯಾನದ ಜೊತೆಗೆ ನಮ್ಗೆಲ್ರಿಗೂ ಕೂಡ ಒಂದು ಭರವಸೆ ಇದೆ, ಹೌದಪ್ಪ ಅಲ್ಲಿ ಆಗಿರುವಂತ ಒಂದಿಷ್ಟು ಪ್ರಕರಣ ಕೇವಲ ಧರ್ಮಸ್ಥಳ ಬಿಟ್ಬಿಟ್ರೆ ಬೇರೆ ಕೇಸ್ಗಳಲ್ಲೂ ಕೂಡ ತೋರಿಸುವಂತ ಇಂಟ್ರೆಸ್ಟು, ತೋರಿಸುವಂತ ಒಂದು ಆ ಭಕ್ತಿ, ಆ ಭಾವ, ಅದರ ಮೇಲೆ ಇರುವಂತ ಒಂದಿಷ್ಟು ಗಮನವನ್ನ ಧರ್ಮಸ್ಥಳ ಪ್ರಕರಣಕ್ಕೆ ತೋರಿಸಿ. ಧರ್ಮಸ್ಥಳದಲ್ಲಿ ಆಗಿರುವಂತಹ ವೇದವಲ್ಲಿ ಕೇಸ್ ಆಗಿರ್ಬೋದು, ಮಾವುತರ ಕೇಸ್ ಆಗಿರ್ಬೋದು, ಇನ್ನು ಟೀಚರ್ ಅಮ್ಮ ಕೇಸ್ ಆಗಿರ್ಬೋದು, ಏನೇ ಎಷ್ಟು ಕೇಸ್ಗಳಿದಾವಲ್ರಿ, ಸೌಜನ್ಯ ಕೇಸ್ ಆಗಿರ್ಬೋದು, ಯಾವುದೇ ಕೇಸ್ಗೂ ಕೂಡ ನಿಷ್ಪಕ್ಷವಾದಂಥ ತನಿಖೆ ಆಗಲಿಲ್ಲ ಅನ್ನುವಂಥದ್ದು ಒಂದು ಅನುಮಾನ.
ಇಷ್ಟರಲ್ಲೇ ಹಾ
ಅಲ್ಲಿ ಆ ಆ ನಿಷ್ಪಕ್ಷವಾದಂಥ ತನಿಖೆ ಮಾಡೋಕ್ಕೆ ಬಂದಿರುವಂಥ ಅಧಿಕಾರಿಗಳಿಗೆ ಒಂದಿಷ್ಟು ಮೈಂಡ್ ಡಿವೈಡ್ ಆಯಿತೋ ಏನಾಯಿತೋ ಗೊತ್ತಿಲ್ಲ, ಬಟ್ ಅವರ ವಿಚಾರ ಬಿಟ್ಬಿಡಿ. ಈಗ ಈಗ ಮತ್ತೊಂದು ಈಗ ತನಿಖೆಯನ್ನ ಮಾಡೋದಕ್ಕೆ ಆರಂಭ ಮಾಡಿ. ಈ ಆ ತನಿಖೆಯನ್ನ ಆರಂಭ ಆದಂತ ಸಂದರ್ಭದಲ್ಲಿ ನಿಜವಾಗ್ಲೂ ನಮಗೂ ಕೂಡ ಒಂದಿಷ್ಟು ನಂಬಿಕೆ ಇದೆ. ನೀವು ಯಾರಿಗಾದ್ರೂ ಕೊಟ್ಬಿಡ್ರಿ, ಸಿ ಬಿ ಐ ಕೊಡ್ತೀರೋ ಅಥವಾ ಎನ್ ಐ ಕೊಡ್ತೀರೋ ಅಥವಾ ಎಸ್ I T ಕೊಡ್ತೀರಾ, ಹಾ ಯಾರಿಗಾದ್ರೂ ಕೊಟ್ಬಿಡಿ.
ಯಾರಿಗಾದ್ರೂ ಕೊಡ್ಲಿ, ಕೇಸ್ ಸಾಲ್ವ್ ಆಗ್ಬೇಕಷ್ಟೇ.
ಅಲ್ಲಿ ಆರೋಪಿಗಳು ಅಂತ ಯಾರು ಇರ್ತಾರಲ್ಲ ಅವರಿಗೆ ಶಿಕ್ಷೆ ಆಗಬೇಕು ಸ್ವಾಮಿ, ಅವರಿಗೆ ಶಿಕ್ಷೆ ಆಗಬೇಕು.
ಹ್ಮ್ ಅಷ್ಟೇ ಅಷ್ಟೇ.
ಯಾಕಂದ್ರೆ ಎಷ್ಟು ವರ್ಷಗಳ ಕಾಲ ಇಷ್ಟೇ ಇದೇ ರೀತಿಯಾಗಿ ನ್ಯಾಯ ಕೊಡಿ ನ್ಯಾಯ ಕೊಡಿ ಅಂತ ಬೀದಿಗಿಳಿಯೋದು, ಎಷ್ಟು ವರ್ಷಗಳ ಕಾಲ ನಾವು ಪ್ರತಿಭಟನೆ ಮಾಡ್ಕೊಂತ ಹೋಗೋದು. ಅಂದ್ರೆ ಅಲ್ಲಿರುವಂಥ ಸಾವನ್ನಪ್ಪಿರುವಂಥ ಅಲ್ಲಿ ಯಾರಿಗೂ ಕೂಡ ಅವರ ಆತ್ಮಕ್ಕೆ ಶಾಂತಿ ಬೇಡವಾ? ಹ್ಮ್ ಬೇರೆ ಬೇರೆ ಕಡೆ ಎಲ್ಲಾ ಕಡೆ ನ್ಯಾಯ ಸಿಗುತ್ತೆ, ಆದ್ರೆ ಆ ಸ್ಥಳದಲ್ಲಿ ಯಾಕೆ ಸಿಗ್ತಾ ಇಲ್ಲ? ಅಣ್ಣಪ್ಪ ಸ್ವಾಮಿ ಯಾಕೆ ಕಣ್ಣು ತೆರಿತಾ ಇಲ್ಲ? ಶ್ರೀ ಮಂಜುನಾಥ ಸ್ವಾಮಿ ಯಾಕೆ ಕಣ್ಣು ತೆರಿತಾ ಇಲ್ಲ? ಹಾಗಾದ್ರೆ ಆ ಕಣ್ಣು ತೆರೆದಂತ ಸಂದರ್ಭದಲ್ಲಿ ಆ ಆರೋಪಿಗಳಿಗೆ ಸರಿಯಾದಂತ ಶಿಕ್ಷೆ ಯಾಕೆ ಆಗ್ತಾ ಇಲ್ಲ? ಒಂದ್ ಕಡೆ ಆ ಹಂಗಿದೆ ಹಿಂಗಿದೆ ಈ ರೀತಿ ಆಗಿದೆ ಅಂತೆ ಕಂತೆಗಳಿಗೆ ಎಲ್ಲವೂ ಕೂಡ ಬಿಟ್ಬಿಡ್ರಿ. ಆದ್ರೆ ಎಸ್ ಐ ಟಿ ಅಧಿಕಾರಿಗಳಿಗೆ ಫ್ರೀಡಮ್ ಕೊಟ್ಬಿಡಿ, ಫ್ರೀ ಹ್ಯಾಂಡ್ ಕೊಟ್ಬಿಡಿ. ಹೌದಪ್ಪ, ನೀವು ತನಿಖೆ ಮಾಡಿ ಯಾರಿದ್ದಾರೆ ಎಂಥವರೇ ಆದರೂ ಕೂಡ, ಅವನು ಯಾರೇ ಯಾವ ಬಡವನಾದ್ರೂ ಆಗಿರ್ಬೋದು, ಶ್ರೀಮಂತನವರೂ ಆಗಿರ್ಬೋದು, ಯಾರೇ ವ್ಯಕ್ತಿ ಆದರೂ ಕೂಡ ಅದಕ್ಕೆ ಸಂಬಂಧಪಟ್ಟಂತ ವ್ಯಕ್ತಿಗಳಿಗೆ ಶಿಕ್ಷೆ ಆಗಬೇಕು. ಅದನ್ನ ಹೊರತುಪಡಿಸ್ರಿ. ನಾವೆಲ್ಲರೂ ಕೂಡ ಕೇಳ್ತಾ ಇರುವಂಥದ್ದೇನು? ನ್ಯಾಯ ಕೊಡಿ ಸ್ವಾಮಿ, ನ್ಯಾಯ ಕೊಡಿ. ಅದನ್ನ ಬಿಟ್ಬಿಟ್ಟು ನೀವು ಬೇರೆ ರೀತಿಯಾದಂಥ ಒಂದಿಷ್ಟು ವಿಚಾರಗಳನ್ನ ಮಾತಾಡ್ತಾ ಹೋದಾಗ ಒಂದಿಷ್ಟು ಭರವಸೆ ಕೊಟ್ಟಿದ್ದಾರಂತೆ ಸಿ ಎಂ ಅವರು ಕೂಡ.
ಹ್ಮ್ ಹ್ಮ್
ಹೌದು, ಭರವಸೆಯನ್ನ ಕೊಟ್ಟಿದ್ದಾರಂತೆ. ಆದ್ರೆ ಆ ಭರವಸೆ ನಿಜವಾಗ್ಲೂ ಕೂಡ ಸಂಪೂರ್ಣವಾದಂಥ ಭರವಸೆ ಆಗಿರಬೇಕು. ಯಾಕಂದ್ರೆ ಎಲ್ಲ ಮಹಿಳೆಯರು ಹೋಗಿ ಅವ್ರನ್ನ ಭೇಟಿ ಆಗೋದು, ನಿಯೋಗ ಭೇಟಿ ಆಗೋದು, ಮಹಿಳಾ ಸಂಘಟನೆಗಳು ಒಂದಿಷ್ಟು ಭೇಟಿ ಆಗುವಂಥದ್ದು ಯಾಕೆ ಮಾಡ್ತಾ ಇದ್ದೀರಾ? ನ್ಯಾಯ ಸಿಗಬೇಕ್ರಿ. ಅಲ್ಲಿ ಸಾವನ್ನಪ್ಪಿದಂತ, ಅಲ್ಲಿ ಸತ್ತಿರುವಂತ, ಅಲ್ಲಿ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು. ಈಗಲೂ ಕುಟುಂಬ ಕಾಯ್ತಾ ಇದೆ. ಹದಿಮೂರು ವರ್ಷಗಳಿಂದ ನಿರಂತರವಾಗಿ ಆ ಕುಟುಂಬಗಳು ಕಾಯ್ತಾ ಇದೆ. ಎದಕ್ಕೋಸ್ಕರ? ನನ್ನ ಮಗಳ ಸಾವಿಗೆ ನ್ಯಾಯ ಸಿಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ, ನನ್ನ ತಂಗಿಗೆ ಒಂದಿಷ್ಟು ನ್ಯಾಯ ಸಿಗುತ್ತೆ ಅನ್ನುವಂಥ ಕಾರಣದಿಂದಾಗಿ. ಇನ್ನು ಮಾವುತರ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಕೇಸ್ಗಳು ಇದೇ ರೀತಿಯಾಗಿ ಮಣ್ಣಲ್ಲಿ ಮಣ್ಣಾಗೋಗ್ಬಿಟ್ರು ರೀ, ಮಣ್ಣಲ್ಲಿ ಮಣ್ಣಾಗೋಗ್ಬಿಡ್ತು. ಆದ್ರೆ ನ್ಯಾಯ ಯಾವುದಕ್ಕೂ ಕೂಡ ಸಿಗ್ಲಿಲ್ಲ. ಎಲ್ಲರೂ ಕೂಡ ಹೇಳ್ತಿರ್ತಾರೆ ನ್ಯಾಯ ಸಿಗಬೇಕಾಗಿರುವಂಥದ್ದು ನ್ಯಾಯಾಲಯದಲ್ಲಿ ಇಲ್ಲಿ ಸಿಗುತ್ತಾ ಇಲ್ಲಿ ಸಿಗುತ್ತಾ. ಸ್ವಾಮಿ, ನ್ಯಾಯ ಸಿಗೋದಕ್ಕೆ ಧ್ವನಿ ಎತ್ತಬೇಕು. ಇತ್ತೀಚಿನ ದಿನಗಳಲ್ಲಿ ಧ್ವನಿ ಎತ್ತಬೇಕಾದಂಥ ಪರಿಸ್ಥಿತಿ ಇದೆ. ಅದರ ಜೊತೆಗೆ ಸಾಕಷ್ಟು ಜನ ಹೇಳ್ತಿರ್ತಾರೆ ಸಾಕ್ಷಿಗಳು ನಾಶ ಆಗಿದೆ, ಸಾಕ್ಷಿಗಳು ನಾಶ ಆಗಿದೆ. ಸಾಕ್ಷಿಗಳು ನಾಶ ಆಗೋದಕ್ಕೆ ಕಾರಣ ಯಾರು ಸ್ವಾಮಿ? ಈ ಸಾಕ್ಷಿಗಳನ್ನ ನಾಶ ಮಾಡಿದವ್ರು ಯಾರು? ಹಾಗಾದ್ರೆ ಈ ಕೊಲೆಯನ್ನ ಆಗಿದೆ ಅಂತಂದಾಗ, ಅತ್ಯಾಚಾರ ಆಗಿದೆ ಅಂತಂದಾಗ, ಅಲ್ಲಿ ಸಾವನ್ನಪ್ಪಿದ್ದಾರೆ ಅಂತಂದಾಗ, ಅಲ್ಲಿ ಕೊಲೆ ಆಗಿದೆ ಅಂತಂದಾಗ ಈ ಮಾಡಿದವರು ಇದ್ದೇ ಇರ್ತಾರಲ್ಲ, ಈ ಮಾಡಿದವರು ಇದ್ದೇ ಇರ್ತಾರಲ್ಲ. ಆದ್ರೆ ಮಾಡಿದವ್ರಿಗೆ ಶಿಕ್ಷೆನೇ ಇಲ್ಲ ಅಂತಂದ್ರೆ ಹೆಂಗೆ? ಎಷ್ಟು ವರ್ಷಗಳ ಕಾಯ್ಬೇಕ್ರಿ ಇನ್ನು? ಇನ್ನು ಎಷ್ಟು ವರ್ಷಗಳು ಅಂತ ನಾವು ಕಾಯ್ಬೇಕು? ಹಾಗೆ ನ್ಯಾಯಕ್ಕಾಗಿ ಅಲೆದಾಡುವಂತ ಪರಿಸ್ಥಿತಿ ಹೋಯ್ತಲ್ರಿ.
ಕಾನೂನು ಸುವ್ಯವಸ್ಥೆ ಮೇಲೆ ನಂಬಿಕೆ ಇದೆ, ಈಗಲೂ ಕೂಡ ಒಂದಿಷ್ಟು ಭರವಸೆ ಇದೆ, ನ್ಯಾಯ ದೇವತೆ ಮೇಲೆ ನಮಗೆ ಭರವಸೆ ಇದೆ. ಹೆಂಗಾದ್ರೂ ಮಾಡಿ ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತಪ್ಪ, ಅಲ್ಲಿ ಆಗಿರುವಂತ ಘಟನೆಗಳಿಗೆ ಆರೋಪಿಗಳಿಗೆ ತಕ್ಕ ಶಿಕ್ಷೆ ಆಗುತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ. ಆ ನಂಬಿಕೆಯನ್ನ ಹುಸಿ ಮಾಡಕ್ ಹೋಗಬೇಡಿ. ನಿಮ್ಮ ಮೇಲೆ ಭರವಸೆ ಇಟ್ಟು ನಾವು ಸಿ ಎಂ ಅವರಿಗೆ, ಡಿ ಸಿ ಎಂ ಅವರಿಗೆ ಮನವಿ ಮಾಡ್ತಾ ಇರೋದು ಎದಕ್ಕೆ? ಒಂದು ನ್ಯಾಯ ಕೊಡಿಸಿ ಸ್ವಾಮಿ, ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸಿ, ಸೌಜನ್ಯಗೆ ನ್ಯಾಯ ಕೊಡಿಸಿ, ವೇದವಲ್ಲಿಗೆ ನ್ಯಾಯ ನ್ಯಾಯ ಕೊಡಿಸಿ, ಮಾವುತರಿಗೆ ಒಂದಿಷ್ಟು ನ್ಯಾಯ ಕೊಡಿಸಿ, ಈ ಏನ್ ಕೊಲೆ ಪ್ರಕರಣಗಳಾಗಿದೆಯಲ್ಲ ಆ ಎಲ್ಲಾ ಕೊಲೆಗಳಿಗೂ ಕೂಡ ಒಂದಿಷ್ಟು ನ್ಯಾಯ ಕೊಡಿಸಿ. ಅದರ ಜೊತೆಗೆ ಆ ಈ ಸಂಪೂರ್ಣವಾಗಿ ಕೇಸ್ನಲ್ಲಿ ಹಳ್ಳ ಹಿಡಿಸಿದಂಥವ್ರಿಗೆ ಯಾರೇ ಆದರೂ ಕೂಡ ಅವ್ರಿಗೆ ಅವರ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಿ. ಇದೇ ನಮ್ಮ ಒಂದು ಮನವಿ. ಅವರ ಜೊತೆಗೂ ನಮ್ಮದು ಒಂದು ಮನವಿ ಇರಲಿ. ಯಾಕೆ ಅಂತಂದ್ರೆ ಈ ಹೋರಾಟಗಳಿಗೆ, ಈ ಹೋರಾಟವನ್ನು ಮಾಡ್ತಾ ಇಂಥವ್ರಿಗೆ, ಇನ್ನು ಅಲ್ಲಿ ಅಧಿಕಾರಿಗಳು ಬಂದಿರುವಂಥವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ಫ್ರೀಡಮ್ ಕೊಟ್ಬಿಡಿ. ನಿಮ್ಮ ಯಾವ ರೀತಿಯಾಗಿ ತನಿಖೆ ಮಾಡ್ತೀರಾ ಅದೇ ರೀತಿಯಾಗಿ ತನಿಖೆ ಮಾಡ್ಕೊಂಡು ಹೋಗಿ, ಸರಿಯಾದಂಥ ತನಿಖೆಯನ್ನ ಮಾಡಿ. ನೀವು ನೀವು ನಿಷ್ಪಕ್ಷವಾದಂಥ ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಆ ಒಂದು ಬರೀ ಕೇವಲ ಆ ಆತ್ಮಕ್ಕೆ ಒಂದು ನ್ಯಾಯ ಸಿಗೋದಲ್ಲ, ಇಡೀ ಆ ಕುಟುಂಬಕ್ಕೆ, ಇಡೀ ಒಂದು ಸಮಾಜಕ್ಕೆ, ಇಡೀ ಒಂದು ಸಮಾಜದಲ್ಲಿ ಒಂದು ಸಂದೇಶ ಸಾರ್ತೀರ, ಹೌದಪ್ಪ ಇವರು ಮಾಡಿದಂಥ ಘನಂದಾರಿ ಕೆಲಸಕ್ಕೆ ನಾವು ಶಿಕ್ಷೆ ಕೊಡುವಂಥ ಕೆಲಸವನ್ನ ಮಾಡಿದ್ದೀವಿ ಅಂತ ಎಸ್ ಐ ಟಿ ಮೇಲೆ ನಂಬಿಕೆ ಬರುತ್ತೆ, ಸಿ ಬಿ ಐ ಮೇಲೆ ನಂಬಿಕೆ ಬರುತ್ತೆ, ಎನ್ ಐ ಮೇಲೆ ನಂಬಿಕೆ ಬರುತ್ತೆ. ಆ ನಂಬಿಕೆನ ಉಳಿಸುವಂಥ ಕೆಲಸ ನೀವು ಮಾಡಬೇಕಾಗಿರುವಂಥದ್ದು.